ಕಳೆದ ಸಂಚಿಕೆಯಲ್ಲಿ ನಾನು ಕೋಪದ ಕೆಮಿಸ್ಟ್ರಿಯ ಬಗ್ಗೆ ಮಾತನಾಡ್ತಾ ಅದು ಎಲ್ಲೆಲ್ಲೋ ಹೋಗಿ ಕೊನೆಗೆ ಅಧ್ಯಾತ್ಮದ ಕಡೆ ತಿರುಗಿ ಪ್ರಾಣಾಯಾಮದ ಕಡೆ ಸುತ್ತ ಹೊಡ್ಕೊಂಡು ಬಂದು ಅಲ್ಲಿ ನಿಂತಿತ್ತು. ಗೌತಮ ಬುದ್ಧರು ಈ ಕೋಪದ ಬಗ್ಗೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಇದು ನಮ್ಮೊಳಗಣ ಶತ್ರು. ನಮ್ಮೊಳಗೆ ಬರೀ ಕೋಪ ಜೊತೆಗೆ ಹೊಟ್ಟೆ ಕಿಚ್ಚು, ದುರಾಸೆ ಇವೆಲ್ಲ ಒಟ್ಟುಗೂಡಿಕೊಂಡು ಬಂದಾಗ ಆ ಕೋಪದ ಕಿಚ್ಚು ಇನ್ನೂ ಜಾಸ್ತಿ ಆಗುತ್ತೆ. ಅದನ್ನ ಕೋಪವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳದೆ ಇದ್ರೆ ನಾವು ಬೇರೆ ಬೇರೆ ತರದ ಸಮಸ್ಯೆಗಳಿಗೆ ಗುರಿಯಾಗಬೇಕಾಗತ್ತೆ. ಕೋಪ ಬರೋದು ಸಹಜ, ಅದು ಎಲ್ಲ ಪ್ರಾಣಿಗಳಲ್ಲೂ ಪಕ್ಷಿಗಳಲ್ಲೂ ತಮ್ಮ ಉಳಿವಿಗಾಗಿ ಅವು ಕೋಪ ಮಾಡ್ಕೊಳ್ತವೆ. ಆದ್ರೆ ಮನುಷ್ಯ ತನ್ನ ಉಳಿವಿಗಾಗಿ ಅಲ್ಲದೆಯೋ ಬೇರೆ ಎಲ್ಲ ತನ್ನ ಗಳಿಕೆಗಾಗಿ ಅವನು ಕೋಪ ಮಾಡ್ಕೊಂತಾನೆ ಅಂತ. ಜೊತೆಗೆ ಈ ಕೋಪ, ತಾಪ, ಈ ಮೋಹ, ಮದ, ಮಾತ್ಸರ್ಯ ಅಂತ ಏನ್ ಹೇಳ್ತೀವಿ, ಇವೆಲ್ಲ ನಮ್ಮ ವಯಸ್ಸು, ಮನುಷ್ಯನ ವಯಸ್ಸು ಮಾಗಿದಂತೆಲ್ಲ ಅವು ಕೂಡ ಬದಲಾಗಬೇಕು. ಯಾಕೆಂತಂದ್ರೆ ಪರಿವರ್ತನೆಯೇ ಬದುಕು ಅಂತ ಕರಿತೀವಿ, ಚೇಂಜ್ is life ಅಂತ ಕರಿತೀವಿ. ಬದುಕು ಮಾತ್ರ ಪರಿವರ್ತನೆ ಆದ್ರೆ ಸಾಲದು, ನಮ್ಮ ಮನೋವೃತ್ತಿಯಲ್ಲೂ ಕೂಡ ನಾವು ಬದಲಾವಣೆ ತಂದುಕೊಳ್ಬೇಕಾದದ್ದು ಅವಶ್ಯ. 20-25 ವರ್ಷದಲ್ಲಿ ಇದ್ದ ಮನೋಪ್ರವೃತ್ತಿ 45ರಲ್ಲಿ ಇರಲಾರ್ದು. ಆಗ ಆತ ಯೋಚನೆ ಮಾಡುವ ರೀತಿನೇ ಬೇರೆ, ಯೋಚನೆ ಮಾಡುವ ದಿಕ್ಕೇ ಬೇರೆ, ಅದರ ಗತಿಯೇ ಬೇರೆ, ಅದರ ಪರಿಣಾಮನೇ ಬೇರೆ. ಅದಕ್ಕೆ ಹೇಳ್ತಾರೆ, ಮನಸ್ಸಿನಲ್ಲಿ ನಾವು ಏನು ಯೋಚನೆ ಮಾಡ್ತೀವೋ ಹಾಗೆ ನಾವು ನುಡಿತೀವಿ ಅಂತ. ನಮ್ಮ ಮಾತು ನಮ್ಮ ಮನಸ್ಸಿನ ಆಲೋಚನೆ. ನಾವು ಹೇಗೆ ಮಾತನಾಡ್ತೀವೋ ಹಾಗೆ ನಾವು ನಡೆದುಕೊಳ್ತೇವೆ, ಕಾರ್ಯ ಮಾಡ್ತೀವಿ, ಕೆಲಸ ಮಾಡ್ತೀವಿ. ನಾವು ಹೇಗೆ ಕೆಲಸ ಮಾಡ್ತೀವೋ ಅದಕ್ಕೆ ತಕ್ಕಂತ ಪ್ರತಿಫಲ ನಮಗೆ ಸಿಗುತ್ತೆ ಅನ್ನೋ ಒಂದು ಮಾತು ಬರುತ್ತೆ. ಅಂದ್ರೆ ಮೂಲದಲ್ಲಿ ನಾವು ಬದಲಾವಣೆ ಮಾಡ್ಕೋಬೇಕಾಗಿರುವಂಥದ್ದು ನಮ್ಮ ಮನೋಪ್ರವೃತ್ತಿಗಳನ್ನ, ನಮ್ಮ ಮನೋವೃತ್ತಿಗಳನ್ನ, ನಮ್ಮ ಮನೋಭಾವನೆಗಳನ್ನ. ಯಾವಾಗ ನಮ್ಮ ಮನಸ್ಸಿನ ಭಾವನೆ, ನಮ್ಮ ಮನಸ್ಸಿನ ಕ್ರಿಯೆಗಳು ರೂಪಾಂತರಗೊಳ್ತಾವೋ ಆಗ ಮನುಷ್ಯನ ಬದುಕು ಕೂಡ ಸಾರ್ಥಕ ದಿಕ್ಕಿನ ಕಡೆಗೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಪ್ರಾಣಿ ಪಕ್ಷಿಗಳಲ್ಲೂ ರೂಪಾಂತರ ಕ್ರಿಯೆ ಜರುಗುತ್ತೆ. ಅವು ಏನೋ ಆಗಿದ್ದವು ಮತ್ತೇನೋ ಆಗ್ತವೆ. ಆದ್ರೆ ಮನುಷ್ಯ ವಯಸ್ಸು ಮಾಗಿದಂತೆಲ್ಲ ತನ್ನ ಹಳೆಯ ಚಟುವಟಿಕೆಗಳನ್ನ, ತನ್ನ ಹಳೆಯ ಮನೋಪ್ರವೃತ್ತಿಗಳನ್ನ, ತನ್ನ ಹಳೆಯ ಚಾಳಿಗಳನ್ನ ಬಿಡದೆ ಹೋದ್ರೆ ಆತ ಮನುಷ್ಯನಾಗಿರೋಲ್ಲ, ಆದ್ರೆ ಇನ್ನೇನೋ ಆಗುತ್ತಾನೆ ಅಂತಕ್ಕಂಥದ್ದು. 45 ವರ್ಷದಲ್ಲಿ ನಾವೇನು ಯೋಚನೆ ಮಾಡ್ತೀವೋ, ನಾವೇನು ಕೆಲಸ ಮಾಡ್ತೀವೋ ಅದೇ ಯೋಚನೆ, ಅದೇ ಕೆಲಸ 70, 75, 80ರಲ್ಲಿ ನಾವು ಮಾಡೋಕ್ಕಾಗಲ್ಲ, ಮಾಡಬಾರ್ದು. ಯಾಕೆಂತಂದ್ರೆ ಜೀವನ ಅಷ್ಟು ಪಾಠವನ್ನ ನಮಗೆ ಕಲಿಸ್ಬಿಟ್ಟಿರುತ್ತೆ ಅಂತ. ಸಾಮಾನ್ಯವಾದ ಒಂದು ಮಾತಿದೆ, ಜೀವನ ಕಲಿಸೋ ಪಾಠಕ್ಕಿಂತ ಯಾವ ಯೂನಿವರ್ಸಿಟಿಯು ನಮಗೆ ಹೇಳ್ಕೊಡಲ್ಲ, ಯಾವುದು ಕಲಿಸಲ್ಲ ಅಂತ. ಜೀವನಾನುಭವ ಏನಿದೆ ಅದು ಅತ್ಯಂತ ಮುಖ್ಯವಾದದ್ದು. ಇಲ್ಲಿ ಈ ಪ್ರಸಂಗವನ್ನು ಹೇಳುವಾಗ ಬುದ್ಧನ ಒಂದು ಘಟನೆ ಜ್ಞಾಪಕಕ್ಕೆ ಬರುತ್ತೆ ನನಗೆ. ಗೌತಮ ಬುದ್ಧರು ತಮ್ಮ ಶಿಷ್ಯರೊಡಗೂಡಿ ಅವರು ಹಳ್ಳಿ ಹಳ್ಳಿಗಳಲ್ಲಿ ಸುತ್ಕೊಂಡು ಸುತ್ಕೊಂಡು ಪ್ರವಚನಗಳನ್ನು ಮಾಡಿಕೊಂಡು ಮುಂದುವರ್ಕೊಂಡು ಹೋಗುವಂತ ಒಂದು ಪ್ರವೃತ್ತಿ ಅವರದು. ಹೀಗೆ ಒಂದು ಹಳ್ಳಿಗೆ ಹೊರಟರು. ಹೋಗ್ತಾ ಆ ಹಳ್ಳಿಯನ್ನು ದಾಟುವಾಗ ಕೆಲವು ಜನಗಳ ಗುಂಪು ಬಂತು. ಸಾಕಷ್ಟು ಜನಗಳೇ ಇದ್ರು ಆ ಗುಂಪಿನಲ್ಲಿ. ಅವರು ಆ ಹಳ್ಳಿಯ ಜನ ಗೌತಮ ಬುದ್ಧರ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಆಲೋಚನೆ ಮಾಡುವಂತ ಜನ ಅವರು. ಇವರ ತತ್ವಗಳನ್ನ, ಇವರ ಮಾತುಗಳನ್ನ, ಇವರ ಸಿದ್ಧಾಂತಗಳನ್ನ ಅವರು ಒಪ್ಪದೇ ಇರುವಂತ ಜನ. ಗೌತಮ ಬುದ್ಧರ ಪ್ರವಚನಗಳನ್ನ ಕೇಳಿ ಶಾಂತರಾಗುವ ಬದಲು, ಆಧ್ಯಾತ್ಮಿಕತೆ ಕಡೆಗೆ ಹೋಗುವ ಬದಲು ಇವರು ಕ್ರುದ್ಧರಾದರು, ಸಿಟ್ಟಿಗೆದ್ರು. ಆ ಜನಗಳಿಗೆ ಗೊತ್ತಾಯ್ತು, ಇವತ್ತು ಗೌತಮರು ನಮ್ಮ ಹಳ್ಳಿ ದಾಟ್ಕೊಂಡು ಮುಂದಿನ ಊರಿಗೆ ಹೋಗ್ತಾರೆ, ಅವ್ರನ್ನ ತಡೆದು ಅವ್ರಿಗೆ ವಾಚಾಮ ಗೋಚರವಾಗಿ ಬೈಬೇಕು, ಅವ್ರಿಗೆ ಖಂಡಿಸ್ಬೇಕು ಅವ್ರನ್ನ ಅಂತ ಹೇಳಿ ಅಷ್ಟೂ ಜನ ಹಳ್ಳಿಯವರು ಬಂದ್ರು. ಗೌತಮ ಬುದ್ಧರು ಮತ್ತು ಅವರ ಶಿಷ್ಯರನ್ನ ತಡೆದ್ರು. ತಡೆದು ನಾನಾ ವಿಧವಾದ ಪ್ರಶ್ನೆಗಳನ್ನ ಕೇಳಿದ್ರು. ಗೌತಮರ ಉತ್ತರ ಏನೂ ಇರಲಿಲ್ಲ. ಗೌತಮರ ಉತ್ತರ ಬರೀ ಮೌನ ಮಾತ್ರ ಆಗಿತ್ತು. ಮೌನಕ್ಕೆ ಇರುವಷ್ಟು ಬೆಲೆ ಮಾತಿಗಿಲ್ಲ ಅಂತ ಆ ಜನಗಳಿಗೆ ಗೊತ್ತಿರಲಿಲ್ಲ. ಮೌನಕ್ಕೆ ಅಗಾಧವಾದ ಬೆಲೆ ಇದೆ. ಅದಕ್ಕೆ ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಕರೆಯೋದು. ಗೌತಮರು ಒಂದು ಮಾತನ್ನು ಆಡ್ಲಿಲ್ಲ, ಬರೀದೆ ಕೇಳಿಸ್ಕೊಂಡು ನಿಂತಿದ್ರು, ನಗುಮುಖದಿಂದ ನಿಂತಿದ್ರು. ಆ ಜನಗಳ ಮಾತಿನಿಂದ ಅವ್ರಿಗೆ ಸಿಟ್ಟು ಬರಲಿಲ್ಲ.
ಕೋಪ ತರಿಸ್ಲಿಲ್ಲ. ಕೇವಲ ಅವರೆಲ್ಲ ಮಾತುಗಳಿಗೆ ಗೌತಮರ ಉತ್ತರ ಅಂದ್ರೆ ಅವರ ಅತ್ಯಂತ ಸುಂದರವಾದ ಮುಗುಳ್ನಗು. ಬೈದ್ರು, ಬೈದು ಬೈದು ಅವ್ರ ಸಿಟ್ಟನ್ನು ತೀರಿಸ್ಕೊಂಡ್ರು. ಆದ್ರೆ ಅವ್ರಿಗೆ ಇದ್ದದ್ದು ಇನ್ನೂ ಸಿಟ್ಟು ಜಾಸ್ತಿ ಯಾಕಾಯ್ತು ಅಂತಂದ್ರೆ, ಗೌತಮರು ಇದಕ್ಕೇನು ಉತ್ತರ ಕೊಡ್ತಿಲ್ವಲ್ಲ ಅಂತ. ಅವ್ರೇನಾದ್ರು ತಿರುಗಿಸಿ ಹೇಳಿದ್ರೆ ನಾವ್ ಇನ್ನೂ ಒಂದಷ್ಟು ಅನ್ಬೋದಾಗಿತ್ತು, ಇವ್ರೇನ್ ಈ ಮನುಷ್ಯ ಏನು ಹೇಳ್ತಾನೆ ಇಲ್ವಲ್ಲ, ನಾವ್ ಎಷ್ಟೇ ಬೈದ್ರು ಬೈಸ್ಕೋತಿದ್ದಾರೆ, ತಿರುಗಿಸಿ ಒಂದು ಮಾತು ಆಡ್ತಿಲ್ವಲ್ಲ. ಆದ್ರೆ ಗೌತಮರು ಏನೂ ಮಾತಾಡ್ಲಿಲ್ಲ. ಗೌತಮರು ನಗುಮುಖದಿಂದ ನಿಂತಿದ್ರು, ಮುಗುಳ್ನಗೆಯೇ ಅವರ ಉತ್ತರವಾಗಿತ್ತು. ಆದರೆ ಅವರ ಅಕ್ಕಪಕ್ಕ ನಿಂತಿದ್ದ ಶಿಷ್ಯರಿಗೆ ಉರಿದು ಹೋಗ್ತಾ ಇತ್ತು, ಭಯಂಕರ ಸಿಟ್ಟು ತರಿಸಿತ್ತು. ಸಿಟ್ಟು ಯಾರ ಮೇಲೆ? ಗೌತಮರ ಮೇಲೆ ಸಿಟ್ಟು ಬರ್ತಿತ್ತು, ಬೈದವ್ರ ಮೇಲೆ ಸಿಟ್ಟು ಬರ್ಲಿಲ್ಲ. ಇಷ್ಟೆಲ್ಲಾ ಬೈಸ್ಕೊಂಡ್ರು ಈ ನಮ್ಮ ಗುರುಗಳು ಗೌತಮರು ಏನನ್ನೂ ಮಾತನಾಡದೆ ಸುಮ್ಮನೆ ಬೈಸ್ಕೋತಿದಾರಲ್ಲ ಅಂತ ಹೇಳಿ ಗೌತಮರ ಮೇಲೆ ತುಂಬಾ ಸಿಟ್ಟು ಬಂತು. ಮುಖದಲ್ಲಿ ವ್ಯಕ್ತ ಆಗ್ತಿತ್ತು. ಪದೇ ಪದೇ ಗುರುಗಳ ಕಡೆ ತಿರುಗಿ ನೋಡ್ತಿದ್ರು. ಆ ನೋಟದಲ್ಲೇ ಅರ್ಥ ಆಗ್ತಿತ್ತು, ಏನ್ ನೀವು ಸುಮ್ಮನೆ ನಿಂತ್ಕೊಂಡಿದ್ದಲ್ಲ, ಏನಾದ್ರೂ ಉತ್ತರ ಕೊಡಬಾರ್ದು ಅವ್ರಿಗೆ, ಯಾಕೆ ಹಿಂಗ್ ಬೈಸ್ಕೋತಿದ್ದೀರಿ ನೀವು, ಕೊಡಿ ಉತ್ತರ ಏನಾದ್ರೂ ಅನ್ನೋ ಒಂದು ಇಂಗಿತವನ್ನ ಅವರ ಕಣ್ಣುಗಳು ಸೂಚಿಸ್ತಾ ಇದ್ವು. ಆದರೆ ಗೌತಮರಿಗೆ ಗೊತ್ತಿತ್ತು, ಇವರ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬಾರ್ದು, ಕೊಡುವಷ್ಟು ಲಾಯಕ್ಕಲ್ಲ ಈ ಪ್ರಶ್ನೆಗಳು ಅಂತ. ಯಾವ ಪ್ರಶ್ನೆಗಳಿಗೆ ಉತ್ತರ ಕೊಡಬಹುದು ಅದಕ್ಕೆ ಲಾಯಕ್ಕಾದ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡಬಹುದೇ ಹೊರತು ಯಾವುದೋ ಕೆಲಸಕ್ಕೆ ಬಾರದ ಮಾತುಗಳಿಗೆ, ಕೆಲಸಕ್ಕೆ ಬಾರದ ಪ್ರಶ್ನೆಗಳಿಗೆ ಉತ್ತರ ಕೊಡುವಷ್ಟು ವ್ಯವಧಾನ ಮತ್ತು ಉಮೇದು ಗೌತಮರಿಗಿರ್ಲಿಲ್ಲ. ಹಳ್ಳಿ ಜನಗಳು ಬೈದ್ರು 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 ಸುಮ್ಮನಾದ್ರು. ಕೇಳಿದ್ರು, ಅಲ್ಲ ಸ್ವಾಮಿ, ಏನ್ ನೀವು, ನಾವ್ ಇಷ್ಟೆಲ್ಲಾ ಜನ ಸೇರ್ಕೊಂಡು ನಿಮಗೆ ವಾಚಾಮಗೋಚರವಾಗಿ ಅಬದ್ಧವಾಗಿ ನಾವು ಬೈತಾ ಇದ್ದೀವಿ, ಏನು ನೀವು ಅದಕ್ಕೆ ಪ್ರತಿಕ್ರಿಯೆನೆ ಕೊಡ್ತಾ ಇಲ್ವಲ್ಲ, ಏನು ಉತ್ತರನೆ ಕೊಡ್ತಿಲ್ವಲ್ಲ, ಏನ್ ಅನ್ನಿಸ್ತಿಲ್ವಲ್ಲ, ಏನು ಅನ್ನಿಸ್ತಿಲ್ವಾ ನಿಮಗೆ, ಹಾಗಾಗಿ ಏನ್ ಅನ್ನಿಸ್ತಾ ಇದೆ ನಿಮ್ಮ ಮನಸ್ಸಿನಲ್ಲಿ ನನ್ನ ಬಗ್ಗೆ? ಆ ಗೌತಮ್ ಹೇಳಿದ್ರು, ನೀವು 25 ವರ್ಷ ಕಳೆದ ಮೇಲೆ ಈ ಮಾತನ್ನ ಆಡ್ತಿದ್ದೀರಪ್ಪ ನನ್ಗೆ, ಬಹುಶಃ 25 ವರ್ಷ ಮುಂಚೆ ಈ ಮಾತಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತಿದ್ದೆ ಏನೋ, ಆದ್ರೆ ವಯಸ್ಸಿನ ಜೊತೆ ನಾನು ಮಾಗ್ಬಿಟ್ಟಿದ್ದೀನಿ, ಈಗ ನನಗೆ ಅನ್ನಿಸ್ತಿದೆ ನಿಮಗೆ ಯಾವುದೇ ರೀತಿಯಾದ ಉತ್ತರವನ್ನ ಕೊಡೋದ್ರಲ್ಲಿ ಅರ್ಥವಿಲ್ಲ ಅಂತ. ಇನ್ನೂ ನೀವು ನಿಮ್ಮ ಬೈಗಳ, ಇನ್ನೂ ನೀವು ನಮಗೆ ಬೈಬೇಕು ಅಂತ ಆದ್ರೆ ಇನ್ನು 2 ದಿನ ಬಿಟ್ಕೊಂಡು ಇದೇ ದಾರಿಯಲ್ಲಿ ವಾಪಸ್ ಹೋಗ್ತೀನಿ, ಆಗ ಮತ್ತೆ ನನ್ನನ್ನು ತಡೆದು ನಿಮ್ಮ ಕೋಪವನ್ನು ತೀರಿಸ್ಕೋಬಹುದು, ತಣಿಸ್ಕೋಬಹುದು ಅಂತ ಹೇಳಿ ಉತ್ತರ ಕೊಟ್ಟು ಸುಮ್ಮನಾಗ್ತಾರೆ. ಇದು ಕೋಪಕ್ಕೆ ತಣ್ಣೀರೆರಚುವ ಕೆಲಸ. ಆದ್ರೆ ನಾವು ಯಾವುದೋ ಒಂದು ಸಣ್ಣ ಮಾತಿಗೆ, ಸಣ್ಣ ವಿಚಾರಕ್ಕೆ, ಕೆಲಸಕ್ಕೆ ಬಾರದ ಮಾತುಗಳಿಗೆ ನಾವು ಪ್ರತಿಕ್ರಿಯೆ ನೀಡ್ತೀವಿ. ಪ್ರತಿಕ್ರಿಯೆ ನೀಡೋದಷ್ಟೇ ಅಲ್ಲ, ಖಾರವಾದ ಪ್ರತಿಕ್ರಿಯೆ ನೀಡ್ತೀವಿ, ಘೋರವಾದ ಪ್ರತಿಕ್ರಿಯೆ ನೀಡ್ತೀವಿ. ಆ ಪ್ರತಿಕ್ರಿಯೆ ಮಾತಿಗೆ ಮಾತು, ಮಾತಿಗೆ ಮಾತು ಬೆಳೆದು ದೊಡ್ಡದಾಗಿ ಕೊನೆಗೆ ಜಗಳದಲ್ಲಿ ಪರ್ಯವಸಾನ ಆಗುತ್ತೆ. ಬಹುಶಃ ಆ ಜಗಳ ತಾರಕಕ್ಕೇರಿ ಒಂದು ತಲೆ ಉರುಳಿದರೂ ಆಶ್ಚರ್ಯ ಏನಿಲ್ಲ. ಶುರುವಾದದ್ದು ಅತ್ಯಂತ ಚಿಕ್ಕ ಘಟನೆಗೆ. ನಮಗೆ ಜೀವನದಲ್ಲಿ ಯಾವ ಸಮಸ್ಯೆಗಳು ದೊಡ್ಡದಲ್ಲ. ಪ್ರತಿಯೊಂದು ಸಮಸ್ಯೆಗೂ ಅದರದ್ದೇ ಆದಂತ ಉತ್ತರ ಅಡಗಿದೆ. ಎಲ್ಲಿ ಅಡಗಿದೆ ಅಂತ ಹೇಳಿದ್ರೆ ಸಮಸ್ಯೆಯಲ್ಲೇ ಉತ್ತರ ಅಡಗಿದೆ ಅಂತ. ಸಮಸ್ಯೆನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಆ ಸಮಸ್ಯೆಯ ಮೂಲದಲ್ಲೇ ಅದರ ಉತ್ತರವೂ ಕೂಡ ಇದೆ. ಆದರೆ ಮೂಲವನ್ನ ಹುಡುಕದೆ ಇರೋದೇ ನಮ್ಮ ಕೆಲಸ. ಮೂಲವನ್ನು ಹುಡುಕಿದರೆ ಅದರ ಸಮಸ್ಯೆಯ ಪರಿಹಾರ ಕೂಡ ಸಿಕ್ಕಿಬಿಡುತ್ತೆ. ಸಮಸ್ಯೆಗೆ ಪರಿಹಾರ ಸಿಕ್ಕದ ಕೂಡಲೇ ಜಗಳ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಜಗಳ ಮಾಡಬೇಕು, ಬೈಬೇಕು, ಸಣ್ಣ ಸಣ್ಣ ವಿಚಾರಗಳಿಗೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬೇಕು, ಕೋರ್ಟು ಕಚೇರಿ ಸುತ್ತಬೇಕು, ಅಲಿಬೇಕು. ಇದು ಇವತ್ತಿನ ಮನುಷ್ಯನ ನಡವಳಿಕೆ. ನಾವು ಸಣ್ಣ ಸಣ್ಣ ವಿಷಯಗಳನ್ನೂ ಕೂಡ ಅತ್ಯಂತ ದೊಡ್ಡದು ಮಾಡಿ, ಅತ್ಯಂತ ದೊಡ್ಡದು ಮಾಡಿ, ಕಲ್ಲನ್ನ ಬೆಟ್ಟ ಮಾಡಿ ಅದರೊಳಗಡೆ ನಾವೇ ಹುದುಗಿ ಹೋಗುವಂತ ಜನ ನಾವು. ಎಕ್ಸಾಗರೇಟ್ ಮಾಡ್ಕೊಂಡ್ಬಿಡೋದು, ನಮ್ಮ ಸಮಸ್ಯೆನ ದೊಡ್ಡದು ಮಾಡ್ಕೊಂಡ್ಬಿಡೋದು. ಅದೇನೂ ಅಲ್ಲ ಸಮಸ್ಯೆ, ಅವನಂದದ್ದು ಏನೂ ಅಲ್ಲ, ಅದೇನು ಅನ್ನಬಾರದ್ದೇನು ಅನ್ಲಿಲ್ಲ. ಆದ್ರೆ ಇವನು ಹಿಂಗ್ ಅನ್ನಲ್ಲ, ಇವನು ಈ ತರ ಮಾತಾಡೋದಲ್ಲ, ನನ್ನ ಹಿಂಗನ್ನಲ್ಲ, ನನ್ನೊಂದು ತುಚ್ಛವಾಗಿ ಕಂಡಲ್ಲ. ಯಾಕಂದ್ರೆ ನಾವೇ ನಮಗೆ ನಾವೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೀವಿ. ನನ್ನ ಮುಂದೆ ಇಂಥವ್ನ್ ಹಿಂಗಿರ್ಬೇಕು, ಇವ್ನ್ ಹಿಂಗ್ ಮಾತಾಡ್ಬೇಕು, ಅವ್ನ್ ಹಂಗ ನಡ್ಕೋಬೇಕು, ಹೆಂಡತಿ ಆದವಳು ಹಿಂಗ್ ನಡ್ಕೋಬೇಕು, ನನ್ನ ಕಚೇರಿಯ ಒಬ್ಬ ಡಿ ಗ್ರೂಪ್ ನೌಕರ ನನ್ನ ಮುಂದೆ ಹಿಂಗ್ ನಿಂತಿರ್ಬೇಕು. ನಮಗೆ ನಾವೇ ಅವೆಲ್ಲ ಚಿತ್ರಗಳನ್ನು ಸೃಷ್ಟಿಸ್ಕೊಂಡ್ಬಿಟ್ಟಿದೀವಿ. ಅದೇ ಒಬ್ಬ ಅಧಿಕಾರಿಯ ಮುಂದೆ ಅವನ ಡಿ ದರ್ಜೆ ಅಥವಾ ಡಿ ಗ್ರೂಪ್ ನೌಕರ ಇದ್ದಾನಲ್ಲ, ಅವನ್ ಚೇರ್ ಹಾಕೊಂಡು ಕೂತ್ಕೊಳ್ಳಿ, ಸಾಹೇಬ್ನ ಸಿಟ್ಟು ಬಂದ್ಬಿಡುತ್ತೆ. ಏನಿವನು ನನ್ ಮುಂದೆನೆ ಕೂತ್ಕೊಂಡು ಕಾಲಾಡ್ಸ್ಕೊಂಡು ಕೂತ್ಕೊಂಡಿದ್ದಾನೆ, ಕಾಲಲ್ಲಿ ಆಡ್ಸೋದಲ್ಲ, ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾನೆ, ಎಷ್ಟು ಧೈರ್ಯ ಅವನಿಗೆ. ಒಬ್ಬ ಡಿ ಗ್ರೂಪ್ ನೌಕರ ಅಂದ್ರೆ ನಿಂತ್ಕೊಂಡಿರ್ಬೇಕು, ನಡುಬಗ್ಗಸ್ ನಿಂತಿರ್ಬೇಕು. ನಾವೇ ಸೃಷ್ಟಿಸ್ಕೊಂಡ್ಬಿಟ್ಟಿದೀವಿ ಅದನ್ನೆಲ್ಲ, ನಾವೇ ಹಾಕೊಂಡ್ಬಿಟ್ಟಿರೋದು ಅವೆಲ್ಲ ಕಾನೂನುಗಳು. ಮಗ ಆದವನು ಅಥವಾ ಸೊಸೆ ಆದವಳು ಅಥವಾ ಇನ್ಯಾರೋ ಆದವನು ನನ್ನ ಮುಂದೆ ಹೀಗೆ ಮಾತಾಡ್ಬೇಕು, ನನ್ನ ಮುಂದೆ ಹೀಗೆ ನಡ್ಕೋಬೇಕು, ನನ್ನ ಮುಂದೆ ಹೀಗೆ ಇರ್ಬೇಕು ಅನ್ನುವ ಕಟ್ಟುಪಾಡುಗಳನ್ನ ಮಾಡಿಕೊಂಡಿರುವಂಥವ್ರು ನಾವೇ.
ಅದರ ಆಚೆ ಏನಾದ್ರೂ ನಾವು ಅಂದುಕೊಂಡಂಗೆ ನಡೀಲಿಲ್ಲ ಅಂದ್ರೆ ನಮಗೆ ಇನ್ನಿಲ್ಲದ ಸಿಟ್ಟು ನಮಗೆ ಬರುತ್ತೆ. ಅದು ವಿನಾಕಾರಣ ಸಿಟ್ಟು. ಸಿಟ್ಟು ಮಾಡ್ಕೊಳ್ಳುವಂತ ಅವಶ್ಯಕತೆನೇ ಇರಲಿಲ್ಲ ನಮಗೆ. ಮನುಷ್ಯರಿಗೆ ಅನೇಕ ಅನೇಕ ಮುಖಗಳಿದಾವೆ ನಮಗೆ. ಅದಕ್ಕೆ ಹೇಳ್ತಾರೆ ಒಂದ್ ಕಡೆ, ಯಾವ ಮನುಷ್ಯನಿಗೂ ನಿಜವಾದ ಮುಖ ಇಲ್ಲ, ಯಾವ ಮನುಷ್ಯನಿಗೂ ಇಲ್ಲ. ಬೇರೆ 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 ಮುಖಗಳು, ಬದಲಾಗುತ್ತಿರುವ ಮುಖಗಳು. ಒಬ್ಬರಿಗೂ ಒಂದು ಮುಖ ಅಂತಿಲ್ಲ, ನಾನಾ ಮುಖಗಳು. ಉದಾಹರಣೆಗೆ ಒಬ್ಬ ಸಾಹೇಬ ನಿಂತಿರ್ತಾನೆ, ಅವನು ಒಬ್ಬ ಡೆಪ್ಯೂಟಿ ಕಮಿಷನರ್ ಅನ್ಕೋ ನಿಂತಿರ್ತಾರೆ. ಆ ಕಡೆ ಒಬ್ಬ ಅವರ ಡಿ ಗ್ರೂಪ್ ನೌಕರನು, ಒಬ್ಬ ಸೆಕೆಂಡ್ ಡಿವಿಷನ್ ಕ್ಲರ್ಕು, ಈ ಕಡೆ ಕನ್ಸರ್ನ್ ಯಾವನು ಮಿನಿಸ್ಟರ್ ನಿಂತಿರ್ತಾನೆ. ಆ DC ತಮ್ಮ ಡಿ ಗ್ರೂಪ್ನವನ್ಗೋ ಒಬ್ಬ ಕ್ಲರ್ಕ್ನವನ್ಗೋ ಮಾತಾಡುವಾಗ ಅವನ ಭಾವ ಹಾವ ಅದು ಚೇಂಜ್, ಅವನ ಮುಖವಾಡ ಚೇಂಜ್. ಈ ಕಡೆ ಒಬ್ಬ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ಅವನ MLAನೋ ಮತ್ತೊಬ್ಬ ನಿಂತಿರುವಾಗ ಅವನ ಕಡೆ ತಿರ್ಕೊಂಡಾಗ ಈ DCಯ ಮುಖವಾಡವೇ ಬೇರೆ, ಇವನ ಮುಖಲಕ್ಷಣವೇ ಬೇರೆ, ಇವನ ಮಾತುಕತೆಗಳೇ ಬೇರೆ. ಇಲ್ಲಿ ಎಷ್ಟು ಮೃದುವಾಗಿ ಮಾತನಾಡ್ತಾರೋ ಈ ಕಡೆ ತಿರುಗಿದಾಗ ಅಷ್ಟೇ ಕಠಿಣವಾಗಿ ಮಾತನಾಡ್ತಾರೆ. ಅಂದ್ರೆ ಯಾರಿಗೂ ಯಾರಿಗೂ ಅವರಿಗೆ ಇವರಿಗೆ 90%, 99%, ನೋ 100% ನಮಗಳಿಗೆ ಯಾವುದು ನಿಜ ಮುಖ ನಮಗೆ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಇಡೀ ಜಗತ್ತಿನಲ್ಲಿ ಇಬ್ಬರಿಗೆ ನಿಜವಾದ ಮುಖ ಇರೋದು, ಮುಖವಾಡ ಧರಿಸ್ಕೊಳ್ಳದೆ ಇರೋರು ಯಾರು ಅಂದ್ರೆ ಆಗ ತಾನೇ ಹುಟ್ಟಿದ ಮಗು ಮತ್ತು ಆಗ ತಾನೇ ಸತ್ತ ಮನುಷ್ಯ. ಇವರಿಬ್ಬರಿಗೆ ನಿಜವಾದ ಮುಖಗಳಿರೋದು. ಅದನ್ನು 24 ಗಂಟೆ ಬಿಟ್ಬಿಟ್ರೆ ಆ ಮುಖನೂ ಬದಲಾವಣೆ ಆಗ್ಬಿಡುತ್ತೆ, ಆ ಮಗುನ ಚಿತ್ರಣನೂ ಬದಲಾವಣೆ ಆಗ್ಬಿಡುತ್ತೆ. ಸತ್ತವನ ಮುಖ ಕೂಡ 24 ಗಂಟೆ ಆದ್ಮೇಲೆ ಅದು ಬೇರೆ ತರದ್ದೇ ಒಂದು ರೀತಿಯನ್ನ ಪಡ್ಕೊಂಡ್ಬಿಡುತ್ತೆ ಅದು. ಹಾಗಾಗಿ ಆಗ ತಾನೇ ಸತ್ತ ಮನುಷ್ಯ ಮತ್ತು ಆಗ ತಾನೇ ಹುಟ್ಟಿದ ಮಗು, ಇವರಿಬ್ಬರ ಮುಖಗಳು ಮಾತ್ರ ನಿಜ ಮುಖವೇ ಹೊರತು ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಹೊರಗಡೆ ಒಳಗಡೆ ಎಲ್ಲ ಮುಖವಾಡಗಳನ್ನ ಧರಿಸ್ಕೊಂಡು ಓಡಾಡುವಂತ ಜನರೇ ನಾವು. ಯಾಕೆಂದ್ರೆ ಬದುಕಿನಲ್ಲಿ ಆ ಮುಖವಾಡ ಹಾಸು ಹೊಕ್ಕಾಗಿ ನಿಂತಿದೆ. ಮುಖವಾಡ ಇಲ್ಲದ ಮನುಷ್ಯ ಬಹುಶಃ ಇಲ್ಲವೇನೋ ಅಂತ ಅನ್ಕೋಬಹುದು. ಅಷ್ಟರ ಮಟ್ಟಿಗೆ ನಾವು ಅದಕ್ಕೆ ಒಗ್ಗುಕೊಂಡು ಬಿಟ್ಟಿದ್ದೇವೆ, ಹೊಂದ್ಕೊಂಡು ಬಿಟ್ಟಿದ್ದೇವೆ. ಇದಕ್ಕೊಂದು ಸಣ್ಣ ಕತೆ ಹೇಳಿದ್ರೆ ಬಹುಶಃ ಅದಕ್ಕೆ ಸೂಕ್ತ ಅನ್ಸುತ್ತೆ. ಯಾಕೆಂದ್ರೆ ನಾವು ಎಕ್ಸಾಗರೇಟ್ ಮಾಡಿ ಮಾತಾಡ್ತೀವಲ್ಲ. ಒಬ್ಬ 5-6 ವರ್ಷದ ಹುಡುಗ ಓಡ್ತಾ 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 ಎದ್ದು ಬಿಟ್ಕೊಂಡು ನಗರ್ಕೊಂಡು ನಗರ್ಕೊಂಡು ಮನೆ ಒಳಗಡೆ ಓಡ್ ಬಂದ. ಅವ್ರ ಅಮ್ಮನ ಗಾಬರಿ ಆಯ್ತು, ಏನೋ ಇಷ್ಟೊಂದು ಓಡ್ಕೊಂಡ್ ಬರ್ತಿದ್ಯಾ, ಇಷ್ಟೊಂದು ಎದುರು ಬಿಡ್ತಿದ್ಯಾ, ಇಷ್ಟೊಂದು ಬೆವರ್ತಾ ಇದೀಯಾ, ಯಾಕೋ ಏನಾಯ್ತೋ?
ಮಗ ಹೇಳ್ದ, ಅಲ್ಲಮ್ಮ ಅಲ್ಲೊಂದು ಸಿಂಹ ಅಟ್ಟಿಸ್ಕೊಂಡ್ ಬರ್ತಾ ಇದೆ ನನಗೆ, ಇನ್ನೇನ್ ಸಿಕ್ಕಾಕೋಬೇಕು, ನಾನ್ ಬಚಾಯಿಸ್ಕೊಂಡ್ ಬಂದಿದ್ದೀನಿ, ತಪ್ಪಿಸ್ಕೊಂಡ್ ಬಂದಿದ್ದೀನಿ, ನೋಡಿ ಅಟ್ಟಿಸ್ಕೊಂಡ್ ಬಂತು ಬಂತು ಬಂತು, ನಮ್ ಮನೆ ಬಾಗಲ್ವರೆಗೆ ಬಂದಿದೆ, ಅದು ಆಚೆ ಕಡೆ ಕೂತಿದೆ ಅಂದ. ನಮ್ಮ ನಗು ಬಂತು, ಏನೋ ಇದು, ನೀ ನೋಡಿದ್ರೆ 5-6 ವರ್ಷದ ಮಗು ನೀನು, ನೀನು ಸಿಂಹದ ಬಾಯಿಂದ ಹೆಂಗೋ ಬಚಾವ್ ಹಾಕೊಂಡ್ ಬಂದೆ ನೀನು, ನೀನ್ ಹೆಂಗೆ ನೀನು ಅದನ್ನ ತಪ್ಪಿಸ್ಕೊಂಡ್ ಬಂದಿಯೋ, ನಮ್ಮ ಮನೆ ಬಾಗಲ್ವರೆಗೂ ಬಂದಿದ್ಯಾ, ಅದು ಅದ್ಯಾವ ಸಿಂಹ ತೋರ್ಸು ನಡಿ ನೋಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಮಗ ತೋರಿಸ್ತಾನೆ, ಆಚೆ ಕಡೆ ಮನೆ ಬಾಗಿಲಲ್ಲಿ ಒಂದ್ ಸಣ್ಣ ನಾಯಿ ಮರಿ ಕೂತಿತ್ತು. ಆ ಸಣ್ಣ ನಾಯಿ ಮರಿ ಇವನಿಗೆ ಸಿಂಹ ಅಂತ ಹೇಳ್ದ. ಆಗ ಅವರಮ್ಮ ಹೇಳ್ದು, ನೋಡು ಇದನ್ನ ನಿನ್ ನಾಯಿ ಮರಿನ ಸಿಂಹ ಅಂತ ನೀನು ಬಿಂಬಿಸ್ತೀಯಲ್ಲ, ನೀನು ಎಷ್ಟು ಎಕ್ಸಾಗರೇಟ್ ಮಾಡಿ ಅದನ್ನ ದೊಡ್ಡದು ಮಾಡಿ ಮಾತನಾಡ್ತೀಯ ನೀನು, ಈ ತರ ಮಾತಾಡ್ಬೇಡ ಅಂತ ಸಾವಿರ ಸಾವಿರ ಸರಿ ಹೇಳಿದ್ದೀನಿ ನಿನಗೆ, ಆದ್ರೂ ಹಿಂಗೆ ಮಾತಾಡ್ತೀಯಲ್ಲ, ಇದನ್ನೇ ಮಾಡ್ತೀಯಲ್ಲ ನೀನು, ಮಾಡಬಾರ್ದು ಹಿಂಗೆಲ್ಲ, ಎಷ್ಟು ಸಾವಿರ ಸರಿ ಹೇಳಿದ್ದೀನಿ ನಿನಗೆ, ಸಾವಿರಾರು ಸರಿ ಹೇಳಿದ್ದೀನಿ ನಿನಗೆ. ಆಗ ಮಗ ಹೇಳ್ದ, ಈಗ ನೀನು ಎಕ್ಸಾಗರೇಟ್ ಮಾಡಿ ಮಾತಾಡ್ತಿಲ್ವಾ ಅಮ್ಮ? ಅಯ್ಯೋ ನಾನೇನೋ ಎಕ್ಸಾಗರೇಟ್ ಮಾತಾಡ್ತೀನಿ, ನೀನ್ ಹೇಳೋದು ಒಂದೇ ಸಲ, ಆದ್ರೆ ನೀನ್ ಹೇಳ್ತಾ ಇದೀಯ ಸಾವಿರ ಸಾವಿರ ಸಲ, ಎಲ್ಲಿ ಸಾವಿರ ಸಾವಿರ ಸಲ ಹೇಳಿದೆ, ನೀನ್ ಯಾಕೆ ಎಕ್ಸಾಗರೇಟ್ ಮಾತಾಡ್ತಿದ್ಯಾ ಅಂದ್ರೆ, ನಮಗೆ ಈ ತರ ಎಕ್ಸಾಗರೇಟ್ ಮಾಡೋದು, ಚಿಕ್ಕದನ್ನ ದೊಡ್ಡದು ಮಾಡೋದು, ಕಲ್ಲನ್ನ ಬೆಟ್ಟ ಮಾಡೋದು ನಮ್ಮ ಬದುಕಿನ ಒಂದು ಅಂಗವಾಗಿ ಹೋಗಿದೆ. ನಾವು ಯಾವಾಗ ಬೆಟ್ಟವನ್ನ ಕಲ್ಲು ಅಂತ ತಿಳ್ಕೊಂತೀವೋ ಅದಕ್ಕೆ ಒಂದು ಸಮಾಧಾನವಾದ ಉತ್ತರ ಸಿಗುತ್ತೆ. ಆದ್ರೆ ನಾವು ಕಲ್ಲನ್ನ ಬೆಟ್ಟವಾಗಿಸಿ ಅದರ ಸುಳಿಯಲ್ಲಿ ಸಿಲುಕಿಕೊಂಡು ಒದ್ದಾಡದೆ ಒದ್ದಾಡಿ ಈಚೆ ಬರೋಕ್ ಆಗ್ದೇನೆ ಅತ್ಯಂತ ಪರಿತಪ್ತ ಪಡುವಂತ ಜನ ನಾವುಗಳು. ಅದಕ್ಕೆ ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ನಿವೃತ್ತಿ ಮತ್ತು ಪ್ರವೃತ್ತಿ ಅಂತ. ಪ್ರವೃತ್ತಿ ಮತ್ತು ನಿವೃತ್ತಿ. ಅದಕ್ಕೊಂದು ಉದಾಹರಣೆ, ಒಂದು ಘಟನೆಯಲ್ಲಿ ಹೇಳ್ತಾರೆ ಅವರು. ಏನಂದ್ರೆ, ಈ ರೇಷ್ಮೆ ಹುಳು ಇದೆಯಲ್ಲ, ಆ ರೇಷ್ಮೆ ಹುಳು ಮೊದಲಿಗೆ ಅದನ್ನ ನೋಡಿದ್ರೆ ನಮ್ಗೆ ಅಸಹ್ಯ ತರಿಸುವಂತಿರುತ್ತೆ, ಅದನ್ನ ಮುಟ್ಟೋಕ್ ನಮ್ಗೆ ಅಸಹ್ಯ ಆಗುತ್ತೆ. ಆ ರೀತಿ ಹೆದರಿಕೆ ಹುಟ್ಟಿಸುವಂತ ರೀತಿಯಲ್ಲಿ ಆ ರೇಷ್ಮೆ ಹುಳು ನಮಗ್ ಗೋಚರಿಸುತ್ತೆ. ನಾವು ಮುಟ್ಟಕ್ಕೂ ಕೂಡ ಅದನ್ನ ಭಯಪಡ್ತೀವಿ. ಅದೇನ್ ಮಾಡುತ್ತೆ, ಸ್ವಲ್ಪ ದಿನಗಳ ನಂತರ ತನ್ನ ಸುತ್ತ ಗೂಡು ಕಟ್ಕೊಂಡ್ಬಿಡುತ್ತೆ, ತನ್ನ ಸುತ್ತ ಗೂಡು ಕಟ್ಕೊಂಡ್ಬಿಡುತ್ತೆ, ತನಗೆ ತಾನೇ ಒಳಗಡೆ ಬಂದಿ ಆಗ್ಬಿಡುತ್ತೆ, ಬಂದಿಯನ್ನ ಅಗಸ್ಕೊಂಡ್ಬಿಡುತ್ತೆ. ಅದು ತಾನು ಒಳಗಡೆ ಬಂದಿ ಆಗುತ್ತೆ, ತನ್ನ ಸುತ್ತ ಆ ರೇಷ್ಮೆ ದಾರಗಳಿಂದ ಗೂಡನ್ನು ಕಟ್ಕೊಂಡ್ಬಿಡುತ್ತೆ. ಅದು ಅದರ ಪ್ರವೃತ್ತಿ. ಹಾಗೆ ಬಿಟ್ರೆ ಒಂದು ವಾರದ ಒಳಗಡೆ ಅದು ರೂಪಾಂತರ ಕ್ರಿಯೆಗೆ ಒಳಗೊಂಡು, ಇಂಗ್ಲಿಷ್ನಲ್ಲಿ ಅದನ್ನ ಮೆಟಮಾರ್ಫೋಸಿಸ್ ಅಂತ ಕರಿತೀವಿ, ರೂಪಾಂತರ ಕ್ರಿಯೆಗೆ ಒಳಗೊಂಡು ಆ ರೇಷ್ಮೆ ಗೂಡಿನ ಒಂದು ತುದಿಯಲ್ಲಿ ಸಣ್ಣ ರಂಧ್ರವನ್ನ ಮಾಡಿಕೊಂಡು ಆಚೆ ಕಡೆ ಬರುತ್ತೆ. ಹೇಗೆ ಬರುತ್ತೆ ಅದು? ಅತ್ಯಂತ ಸುಂದರವಾದ ಬಣ್ಣದ ಚಿಟ್ಟೆಯಾಗಿ ಹೊರಬರುತ್ತೆ, ಹೊರ ಹೊಮ್ಮುತ್ತೆ.
ಯಾವ ವಿಜ್ಞಾನಿ ತಾನೇ ಈ ಒಂದು ಕ್ರಿಯೆಯನ್ನ ಮಾಡೋಕೆ ಸಾಧ್ಯ? ಯಾವ ವಿಜ್ಞಾನಿ ಯಾವ ತಂತ್ರಗಾರಿಕೆಯನ್ನ ಬಳಸ್ಕೊಂಡು ಒಂದು ರೇಷ್ಮೆ ಹುಳುವನ್ನ ಕೊಟ್ಟು ಅತ್ಯುತ್ತಮವಾದ ಲ್ಯಾಬೊರೇಟರಿ, ವೆಲ್ ಎಕ್ವಿಪ್ಡ್ ಲ್ಯಾಬೊರೇಟರಿ ಕೊಟ್ಟು, ಆಯ್ತಪ್ಪ ನೀನು ಇದನ್ನು ಒಂದು ವಾರದಲ್ಲಿ ಇದನ್ನ ಒಂದು ದೊಡ್ಡ ಸುಂದರವಾದ ಬಣ್ಣ ಬಣ್ಣದ ನಾನಾ ಬಣ್ಣಗಳ ಅತ್ಯಂತ ಆಕರ್ಷಕವಾದ ಒಂದು ಬಣ್ಣದ ಚಿಟ್ಟೆಯನ್ನಾಗಿ ಮಾಡು ಅಂತ ಹೇಳಿದ್ರೆ ನಾವು ಸಾಧ್ಯ ಇಲ್ಲ, ಇದುವರೆಗೂ ಸಾಧ್ಯ ಆಗಿಲ್ಲ. ಬಹುಶಃ ಆ ಬಟರ್ಫ್ಲೈಗೆ ಅದೆಷ್ಟು ನೊಬೆಲ್ ಪ್ರಶಸ್ತಿ ಸಿಗ್ಬೇಕಾಗಿತ್ತು ಏನೋ. ಅಂದ್ರೆ ರೇಷ್ಮೆ ಹುಳು ಅಂತ ರೇಷ್ಮೆ ಹುಳುಗೆ ಗೊತ್ತು, ನಾನು ಈ ರೇಷ್ಮೆ ದಾರಗಳ ನಡುವೆ ಬಂದಿ ಆಗ್ತೀನಿ, ಅದು ನನ್ನ ಪ್ರವೃತ್ತಿ, ಆದ್ರೆ ನನಗೆ ಗೊತ್ತು ಅದರಿಂದ ಹೇಗೆ ನಿವೃತ್ತನಾಗುವುದು ಅಂತ ನನಗೆ ಗೊತ್ತು. ಒಂದು ವಾರದ ಒಳಗಡೆ ಆ ಗೂಡಿನ ರಂಧ್ರ ಬಂದ್ ರಂಧ್ರ ಆಚೆಯಿಂದ ಅದು ಆಚೆ ಬಂದ್ಬಿಡುತ್ತೆ. ಅದು ಎಷ್ಟು ದಿವಸ ಬದುಕುತ್ತೆ ಅದು ಮುಂದಿನ ಪ್ರಶ್ನೆ ಬೇಡ. ಸೊ ಒಂದು ಸಣ್ಣ ರೇಷ್ಮೆ ಹುಳುಗೆ ಸಮಸ್ಯೆಯ ಸುಳಿಯಿಂದ ಆಚೆ ಬರುವಂಥದ್ದು ಗೊತ್ತಾಗಿದೆ. ರೂಪಾಂತರ ಕ್ರಿಯೆ ಒಡ್ಡಿಕೊಂಡು ತನ್ನನ್ನು ತಾನು ಆಚೆ ಬರುವಂತ ಒಂದು ಪ್ರಕ್ರಿಯೆಗೆ ಅದು ಒಳಗಾಗುತ್ತೆ. ಆದ್ರೆ ಮನುಷ್ಯರಾದ ನಾವು ರೂಪಾಂತರಗೊಳ್ಳೋದೇ ಇಲ್ಲ. ಸಮಸ್ಯೆಯ ಸುಳಿಯನ್ನು ನಾವೇ ಹೆಣೆದುಕೊಳ್ತೀವಿ, ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಳ್ತೀವಿ, ಅದರಿಂದ ಆಚೆ ಬರೋಕ್ಕಾಗದೆ ಅತ್ಯಂತ ಒದ್ದಾಡ್ತೀವಿ. ಒದ್ದಾಡಿ ಒದ್ದಾಡಿ ಕೆಲವೊಮ್ಮೆ ಪ್ರಾಣ ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿಯು ಕೂಡ ಉದ್ಭವ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಘಟನೆಯನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.